ಪಹಲ್ಗಾಮ್ ಉಗ್ರರ ದಾಳಿಗೆ ಸ್ವರೂಪ್ ಖಂಡನೆಯನ್ನ ನೀಡಿದ್ದಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯನ್ನ ಶಾಸಕ ಸ್ವರೂಪ್ ಪ್ರಕಾಶ್ ಖಂಡಿಸಿದ್ದಾರೆ. ಭಾರತೀಯರ ಮೇಲೆ ಉಗ್ರರ ಅಟ್ಟಹಾಸ ಸಹಿಸಲಾಗದು. ಭಯೋತ್ಪಾದಕರ ಕೃತ್ಯಕ್ಕೆ ತಕ್ಕ ಉತ್ತರವನ್ನ ನೀಡಬೇಕು. ಕೇಂದ್ರ ಸರ್ಕಾರ ಉಗ್ರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಈ ಕೃತ್ಯವನ್ನ ಖಂಡಿಸಿ ನಡೆಯುತ್ತಿರುವ ಪ್ರತಿಭಟನೆಗೆ ಅವರು ಬೆಂಬಲವನ್ನ ಸೂಚಿಸಿದ್ದಾರೆ.
ಮೊನ್ನೆ ನಡೆದಿರ್ತಕ್ಕಂಥ ಏನು ಪಹಲ್ಗಾಮ್ ವಿಚಾರದಲ್ಲಿ, ಇದರಲ್ಲಿ ಕಾಶ್ಮೀರಿನ ಒಂದು ಇದರಲ್ಲಿ ಅಮಾಯಕರು ಎಲ್ಲ ನಮ್ಮ ಭಾರತೀಯರನ್ನ ಉಗ್ರಗಾಮಿಗಳು ಏನು ಕೃತ್ಯ ಎಸಗಿದ್ದಾರೆ, ಗುಂಡೇಟು ಮಾಡಿ 29 ಜನ ಹತ್ಯೆಗೀಡಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇವೆ. ಯಾವತ್ತೂ ಕೂಡ ಇದು ಆಗಬಾರ್ದು. ಯಾಕೆಂದರೆ ಏನು ಕೂಡ ಧರ್ಮ ಮತ್ತು ಇದ್ರ ಬಗ್ಗೆ ಜಾತಿಯ ಮೇಲೆ ಮಾಡೋಂಥ ಈ ಕೃತ್ಯಗಳನ್ನ ಖಂಡಿಸ್ತಾ ಇವೆ. ಎಲ್ಲ ನಮ್ಮ hassan ಜಿಲ್ಲೆಯ ಎಲ್ಲ ನಿನ್ನೆ ಒಂದು ಸಮಸ್ತ ಇದು ಎಲ್ಲ ಸಂಘಟನೆಗಳು, ಹಿಂದೂ ಸಂಘಟನೆ ಇರ್ಬೋದು ಮತ್ತು ಎಲ್ಲ ಪರಿವಾರದವರು ಮತ್ತು hassan ಎಲ್ಲ ಸಮಸ್ತ ಜನತೆ ಸೇರಿ ನಿನ್ನೆ ಒಂದು ಪ್ರತಿಭಟನೆ ಮಾಡಿದರೆ. ನಿನ್ನೆ ಒಂದು ನನ್ನ ಒಂದು ಕಮಿಟಿ ಮೀಟಿಂಗ್ ಇರೋದ್ರಿಂದ ನಾನು ಬೆಂಗಳೂರಿಗೆ ತೆರಳಿದ್ರಿಂದ ನಿನ್ನೆ ಬರೋಕ್ಕಾಗಲಿಲ್ಲ. ನಾನು ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ನನ್ನ ಒಂದು ಬೆಂಬಲವನ್ನು ಸೂಚಿಸ್ತೇನೆ. ಈ ಒಂದು ಕೃತ್ಯಕ್ಕೆ ನಾನು ಕೂಡ ಖಂಡಿಸ್ತೇನೆ.
ಪಹಲ್ಗಾಮ್ ಉಗ್ರರ ದಾಳಿಗೆ ಸ್ವರೂಪ್ ಖಂಡನೆಯನ್ನ ನೀಡಿದ್ದಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯನ್ನ ಶಾಸಕ ಸ್ವರೂಪ್ ಪ್ರಕಾಶ್ ಖಂಡಿಸಿದ್ದಾರೆ. ಭಾರತೀಯರ ಮೇಲೆ ಉಗ್ರರ ಅಟ್ಟಹಾಸ ಸಹಿಸಲಾಗದು. ಭಯೋತ್ಪಾದಕರ ಕೃತ್ಯಕ್ಕೆ ತಕ್ಕ ಉತ್ತರವನ್ನ ನೀಡಬೇಕು. ಕೇಂದ್ರ ಸರ್ಕಾರ ಉಗ್ರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಈ ಕೃತ್ಯವನ್ನ ಖಂಡಿಸಿ ನಡೆಯುತ್ತಿರುವ ಪ್ರತಿಭಟನೆಗೆ ಅವರು ಬೆಂಬಲವನ್ನ ಸೂಚಿಸಿದ್ದಾರೆ.
ಮೊನ್ನೆ ನಡೆದಿರ್ತಕ್ಕಂಥ ಏನು ಪಹಲ್ಗಾಮ್ ವಿಚಾರದಲ್ಲಿ, ಇದರಲ್ಲಿ ಕಾಶ್ಮೀರಿನ ಒಂದು ಇದರಲ್ಲಿ ಅಮಾಯಕರು ಎಲ್ಲ ನಮ್ಮ ಭಾರತೀಯರನ್ನ ಉಗ್ರಗಾಮಿಗಳು ಏನು ಕೃತ್ಯ ಎಸಗಿದ್ದಾರೆ, ಗುಂಡೇಟು ಮಾಡಿ 29 ಜನ ಹತ್ಯೆಗೀಡಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇವೆ. ಯಾವತ್ತೂ ಕೂಡ ಇದು ಆಗಬಾರ್ದು. ಯಾಕೆಂದರೆ ಏನು ಕೂಡ ಧರ್ಮ ಮತ್ತು ಇದ್ರ ಬಗ್ಗೆ ಜಾತಿಯ ಮೇಲೆ ಮಾಡೋಂಥ ಈ ಕೃತ್ಯಗಳನ್ನ ಖಂಡಿಸ್ತಾ ಇವೆ. ಎಲ್ಲ ನಮ್ಮ hassan ಜಿಲ್ಲೆಯ ಎಲ್ಲ ನಿನ್ನೆ ಒಂದು ಸಮಸ್ತ ಇದು ಎಲ್ಲ ಸಂಘಟನೆಗಳು, ಹಿಂದೂ ಸಂಘಟನೆ ಇರ್ಬೋದು ಮತ್ತು ಎಲ್ಲ ಪರಿವಾರದವರು ಮತ್ತು hassan ಎಲ್ಲ ಸಮಸ್ತ ಜನತೆ ಸೇರಿ ನಿನ್ನೆ ಒಂದು ಪ್ರತಿಭಟನೆ ಮಾಡಿದರೆ. ನಿನ್ನೆ ಒಂದು ನನ್ನ ಒಂದು ಕಮಿಟಿ ಮೀಟಿಂಗ್ ಇರೋದ್ರಿಂದ ನಾನು ಬೆಂಗಳೂರಿಗೆ ತೆರಳಿದ್ರಿಂದ ನಿನ್ನೆ ಬರೋಕ್ಕಾಗಲಿಲ್ಲ. ನಾನು ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ನನ್ನ ಒಂದು ಬೆಂಬಲವನ್ನು ಸೂಚಿಸ್ತೇನೆ. ಈ ಒಂದು ಕೃತ್ಯಕ್ಕೆ ನಾನು ಕೂಡ ಖಂಡಿಸ್ತೇನೆ.